ಜನಸ್ಪಂದನ ಹಾಗೂ ಮನೆ ಬಾಗಿಲಿಗೆ ಮನೆ ಮಗ ಇಂತಹ ಒಂದು ಜನಸ್ನೇಹಿಯಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಎಲ್ಲರಿಗೂ ಸಹ ಒಂದು ಉತ್ತಮ ಒಂದು ಆಡಳಿತವನ್ನು ಕೊಡಲಿಕ್ಕೆ ದಾರಿದೀಪ ಆದಂತಹ ಶ್ರೀ SURESH BAABU sir ಅವರು, ಮಾನ್ಯ ವಿಧಾನಸಭಾ ಸದಸ್ಯರು, ಚಿಕ್ಕನಾಯಕನಹಳ್ಳಿ ಕ್ಷೇತ್ರ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರಿಗೆ ಈ ಒಂದು ತಾಲೂಕು ಆಡಳಿತ ಪರವಾಗಿ ಹಾಗೂ ಸಮುದಾಯದ ಪರವಾಗಿ ಈ ಒಂದು ಸಭೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳೇ ಮತ್ತು ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ನಾವೆಲ್ಲರೂ ಕೂಡ ಮಕ್ಕಳೊಂದಿಗೆ ವಿಶೇಷವಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಸರ್ಕಾರ ಮಕ್ಕಳಿಗೆ ಎಲ್ಲ ರೀತಿಯ ಒಂದು ಚಟುವಟಿಕೆಗಳನ್ನ ಅದರಲ್ಲಿ ಪಾಲ್ದಾರನಾಗಿ ಮಾಡಿ ಅವರಿಗೆ ಬಹುಮಾನಗಳನ್ನು ವಿತರಿಸಬೇಕು, ಎಲ್ಲದನ್ನು ಕೂಡ ಆಯೋಜಿಸಿದೆ. ಅದು ತಡವಾಗಿ ಆದೇಶ ಇಲ್ಲಿಗೆ ತಲುಪಿದ್ರಿಂದ 2 ದಿವಸ ಮುಂಚೆ ಸ್ವಲ್ಪ ವಿಳಂಬ ಆಗಿದೆ. ಮುಂದೆ ಅದನ್ನು ಸರಿಪಡಿಸ್ಕೊಂಡು ನಾವು ಕಾಲಕ್ಕೆ ಸರಿಯಾಗಿ ಮೊದಲೇ ಕರೆದು ಪೂರ್ವಭಾವಿಯಾಗಿ ಮಾಡೋಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನು ಕೂಡ ಮೊದಲನೇದಾಗಿ ಹೇಳ್ತಾ, ಇವತ್ತು ಒಂದು ನಮಗೆಲ್ಲರಿಗೂ ಕೂಡ ಅಭಿಮಾನಗಳು ಜಾಸ್ತಿ, ನಮ್ಮದೇ ಆದಂಥ ಚೌಕಟ್ಟು, ಫಸ್ಟು ನಮ್ಮ ಕುಟುಂಬ, ನಂತರ ನಮ್ಮ ನೆಂಟರಿಷ್ಟರು, ನಂತರ ನಮ್ಮ ಊರು ಹಳ್ಳಿ, ನಂತರ ನಮ್ಮ ಊರು, ನಂತರ ತಾಲೂಕು, ನಂತರ ಜಿಲ್ಲೆ, ನಂತರ ರಾಜ್ಯ, ದೇಶ. ಈ ಥರ ನಮ್ಮ ಅಭಿಮಾನಗಳು ಅಪಾರವಾದ್ದು. ಅದಕ್ಕೆ ನಾನು ಯಾಕೆ ಕೆಂಪೇಗೌಡರು ಹೋಗಿ ಹೋಗಿ ಬೆಂಗಳೂರಿನಲ್ಲಿ ನಮ್ಮ ನಾಡು ಕಟ್ಟಿದ್ರು ಅಂತ ನಾನು ಆಲೋಚನೆ ಮಾಡಿದಾಗ ಅನ್ನಿಸ್ತು ನನಗೆ, ಮಧ್ಯ ಕರ್ನಾಟಕ ಯಾವುದು? ದಾವಣಗೆರೆ. ದಾವಣಗೆರೆಯಲ್ಲಿ ಮಾಡಿದರೆ ಇದು ಎಲ್ಲರಿಗೂ ಕೂಡ ಮಧ್ಯ ಆಗಿರ್ತಿತ್ತೇನೋ ಅಂತ ನನ್ನ ಭಾವನೆ. ಕೆಂಪೇಗೌಡರ ಆಲೋಚನೆ ಅದಾಗಿರಲಿಲ್ಲ ಅಂತ ನನಗೀಗ ಅನ್ನಿಸ್ತಾ ಇದೆ. ಒಂದು ಕಡೆ ಎಕ್ಕಡ, ಒಂದು ಕಡೆ ಎನ್ನಡ, ಒಂದು ಕಡೆ ತೆಲುಗರು, ಒಂದು ಕಡೆ ತಮಿಳಿಯನ್ಸ್, ಅವರಿಬ್ಬರ ಮಧ್ಯೆ ನಮ್ಮ ಬೆಂಗಳೂರನ್ನ ಉಳಿಸ್ಬೇಕು ಅನ್ನೋ ದೃಷ್ಟಿಗೆ ಕೆಂಪೇಗೌಡರು ಅಲ್ಲಿ ಬೆಂಗಳೂರನ್ನ ಕಟ್ಟಿದ್ರು ಅಂತ ನಮಗೆಲ್ಲರಿಗೂ ಕೂಡ ಹೆಮ್ಮೆ ಅನಿಸ್ತಾ ಇದೆ. ಈಗ ಖಂಡಿತ ಈಗಲೂ ಕೂಡ ನಾವು ನೋಡಿದ್ರೆ ಕನ್ನಡಿಗರಿಗಿಂತ ಹೆಚ್ಚಿನದಾಗಿ ಬೇರೆ ರಾಜ್ಯದವರೇ ನಮ್ಮ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಸಾಕಷ್ಟು ನೋಡ್ತೇವೆ. ಹೊರಗಡೆ ಜನಗಳನ್ನ, ಹೊರಗಡೆ ರಾಜ್ಯದವ್ರನ್ನ, ಹೊರಗಡೆ ದೇಶದವ್ರನ್ನ ಕೈ ಬೀಸಿ ಕರೆಯೋ ರೀತಿಯಲ್ಲಿ ಬೆಂಗಳೂರನ್ನ ಬೆಳೆಸಿದಂಥವ್ರು ಸನ್ಮಾನ್ಯ ಕೆಂಪೇಗೌಡರು. ಅವರು ಹಾಕ್ಕೊಟ್ಟಂಥ ಮಾರ್ಗ ಈಗ ಎಲ್ಲರೂ ಹೇಳಿದಂತೆ ನಾನು ಪದೇ ಮತ್ತೆ ಅದನ್ನೇ ರಿಪೀಟ್ ಮಾಡೋದು ಸರಿ ಅಲ್ಲ. ಎಲ್ಲ ಪೇಟೆಗಳನ್ನ ನಿರ್ಮಾಣ ಮಾಡಿ ಅಲ್ಲೆಲ್ಲರೂ ಕೂಡ ಅಲ್ಲಿ ವ್ಯಾಪಾರಕ್ಕೆ ವಹಿವಾಟಿಗೆ ಕೈ ಬೀಸಿ ಕರೆಯೋಂಗೆ ಮಾಡಿ ಇವತ್ತು ಬರೀ ನಮ್ಮ ರಾಜ್ಯದವ್ರನ್ನಷ್ಟೇ ಅಲ್ಲ, ಇಡೀ ದೇಶದ ಮೂಲೆ ಮೂಲೆಯಿಂದ ಬಂದು ಇಲ್ಲಿ ವ್ಯಾಪಾರ ಮಾಡೋ ನಿಟ್ಟಿನಲ್ಲಿ ಇವತ್ತು ಕೈ ಬೀಸಿ ಕರೆಯೋ ರೀತಿಯಲ್ಲಿ ಬೆಳೆಸಿದಂಥದ್ದು ಸನ್ಮಾನ್ಯ ಕೆಂಪೇಗೌಡರು. ಅಲ್ಲಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಕೊಡೋ ರೀತಿಯಲ್ಲಿ ದ್ವಾರ ಬಾಗಿಲುಗಳನ್ನ ಎಲ್ಲದನ್ನೂ ಕೂಡ ನಿರ್ಮಾಣ ಮಾಡಿ ಇವತ್ತು ಬೆಂಗಳೂರನ್ನ ಕಟ್ಟಿದಂಥ ಕೆಂಪೇಗೌಡರು, ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ನಾವೇನು ಆಚರಿಸ್ತಾ ಇದ್ದೀವಿ ಅದನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸ ಇವತ್ತು ಗಾರ್ಡನ್ ಸಿಟಿ ಅಂತ ಬೆಂಗಳೂರು ಕರಿತೀವಿ, IT city ಅಂತ ಬೆಂಗಳೂರು ಕರಿತೀವಿ. ಎಲ್ಲ ರೀತಿಯಲ್ಲೂ ಕಂಪ್ಯೂಟರೈಸ್ಡ್ ಫಸ್ಟು ನಮಗೆ ನಾಲೆಡ್ಜ್ ಜಾಸ್ತಿ ಬಂದಿದ್ದೆ ಬೆಂಗಳೂರಿಂದ. ಅಲ್ಲಿಂದನೇ ಇವತ್ತು ಸುಧಾಮೂರ್ತಿಯವರು ಇವರೆಲ್ಲರೂ ಕೂಡ ಇನ್ಫೋಸಿಸ್ ಇದೆಲ್ಲ ಉತ್ತಮವಾದ ಒಂದು ಬೆಳವಣಿಗೆಗಳನ್ನ ನಾವು ನೋಡಿದಾಗ ಬೇರೆ ಬೇರೆ ರಾಜ್ಯದವರು, ದೇಶದವರು ಇವತ್ತು ಬೆಂಗಳೂರನ್ನ ಆಯ್ಕೆ ಮಾಡ್ಕೊಳ್ಳೋದು ಇಂಡಸ್ಟ್ರೀಸ್ಗಾಗಲಿ ಮತ್ತೊಂದಕ್ಕೆ ಇದರಿಂದ ಅಂತಕ್ಕಂಥದ್ದನ್ನ ಇದನ್ನು ಬುನಾದಿ ಒಂದು ಅಡಿಪಾಯವನ್ನು ಹಾಕ್ಕೊಟ್ಟಂಥವ್ರು ಮಹಾನ್ ವ್ಯಕ್ತಿ ಕೆಂಪೇಗೌಡರು ಅಂತ ನಾವೆಲ್ಲರೂ ಕೂಡ ಸ್ಮರಿಸ್ಕೋಬೇಕಾಗ್ತದೆ. ಮಕ್ಕಳು ಇಂಥ ಮಹಾಪುರುಷರನ್ನ ನಾವ್ಯಾರೂ ಕೂಡ ಸಂಕೋಚಿತ ಮಾಡದೆ ಇವರೆಲ್ಲರ ಬಗ್ಗೆಯೂ ಕೂಡ ನಾವು ವಿಶಾಲವಾಗಿ ತಿಳ್ಕೊಳ್ಳೋವಂಥದ್ದನ್ನ ನಾವು ಕಲಿತ್ರೆ ಖಂಡಿತ ಇವತ್ತು ಸಮಾಜದ ಏಳಿಗೆಗಾಗಿ, ಸಮಾಜದ ಉದ್ಧಾರಕ್ಕಾಗಿ, ಸಮಾಜವನ್ನು ಬೆಳೆಸಲಿಕ್ಕೆ ಇಂಥ ಮಹನೀಯರು ಹಲವಾರು ಜನ ಇವತ್ತು ನಮ್ಮ ನಾಡನ್ನ ಕಟ್ಟಿದ್ದಾರೆ. ಅಂಥವ್ರನ್ನೆಲ್ಲ ಸ್ಮರಿಸ್ಕೊಳ್ಳೋದ್ರ ಜೊತೆಯಲ್ಲಿ ಕೆಂಪೇಗೌಡರ ಜಯಂತಿನ ನಾವೆಲ್ಲರೂ ಕೂಡ ಇವತ್ತು ವಿಶೇಷವಾಗಿ ಆಚರಣೆ ಮಾಡಿದ್ದೇವೆ. ಅದರಲ್ಲೂ ಮಕ್ಕಳೆಲ್ಲರೂ ಕೂಡ ತಾವೆಲ್ಲ ಏನಿದ್ದೀರಿ ಇವತ್ತು ನಮಗೆ ಹೆಮ್ಮೆ ಇದೆ. ನಮ್ಮ ಚಿಕ್ಕನಾಯಕನಹಳ್ಳಿಗೆ ನೀವೆಲ್ಲ ಕೂಡ ಗರಿ ತಂದು ಕೊಡ್ತಾಯಿದ್ದೀರಿ. ಕೆಂಪೇಗೌಡರು ಹೆಂಗೆ ಬೆಂಗಳೂರು ಕಟ್ಟಿದ್ರು, ನಮ್ಮ ಚಿಕ್ಕನಾಯಕನಹಳ್ಳಿಗೆ ನಮ್ಮ BEO ಅವರು ಮತ್ತು ಅವ್ರ ಸಂಗಡಿಗರೆಲ್ಲರೂ ಸೇರಿ ಇವತ್ತು ಉತ್ತಮ ರೀತಿಯಲ್ಲಿ 2 ವರ್ಷಗಳಿಂದ SLCನಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ತಂದುಕೊಟ್ಟಿರ್ತಕ್ಕಂಥದ್ದು ಮಕ್ಕಳ ಬಗ್ಗೆ ಅಪಾರವಾದ ಒಂದು ನಿಮ್ಮ ಪರಿಶ್ರಮನೂ ಇದೆ, ಶಿಕ್ಷಕರ ಪರಿಶ್ರಮನೂ ಇದೆ, ನಿಮಗೆಲ್ಲ ಸಹಕಾರ ಮಾಡಿದಂಥ ನಿಮ್ಮ ಪೋಷಕರ ಬಗ್ಗೆಯೂ ಕೂಡ ಗೌರವ ಇದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಜಿಲ್ಲೆನಲ್ಲೇ ಪ್ರಥಮ ಸ್ಥಾನ ಕಳೆದ ವರ್ಷ, ಈ ವರ್ಷ, 2 ವರ್ಷವೂ ಈ ಸಲ ನಮ್ಮ ಶೈಕ್ಷಣಿಕ ಜಿಲ್ಲೆಗಳು 2, ಮಧುಗಿರಿ ಮತ್ತು ತುಮಕೂರು ಎರಡೂ ಇರೋದ್ರಿಂದ ಎರಡರಲ್ಲೂ ಕೂಡ ಮೊದಲನೇ ಸ್ಥಾನ ಚಿಕ್ಕನಾಯಕನಹಳ್ಳಿನೇ ಕೂಡ SLCನಲ್ಲಿ ಇರತಕ್ಕಂಥದ್ದು. ಅದರಲ್ಲಿ ಕಳೆದ ವರ್ಷ ಬರೀ 8 ಮಕ್ಕಳು ಮಾತ್ರ 625ಕ್ಕೆ 600 ಅಂಕವನ್ನು 600 ಮೇಲ್ ತೆಗೆದಂಥದ್ದು. ಈ ಸಲ ನಾವು ಫಸ್ಟ್ 45 ಜನ 600ಕ್ಕಿಂತ ಮೇಲ್ ತೆಗೆದಿದ್ದು, ಮತ್ತು ರೀಟೋಟ್ಲಿಂಗ್ ಹಾಕಿ ಮತ್ತೆ 4 ಜನ 49 ಜನ ಆ 625ಕ್ಕೆ 600ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಂಥದ್ದು ನಮಗೆ ಹೆಮ್ಮೆ ತರ್ತಕ್ಕಂಥದ್ದು ಅಂತ ಖುಷಿಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅದರಲ್ಲೂ ಒಳ ಹೋಗಿ ನೋಡಿದಾಗ ಸರ್ಕಾರಿ ಶಾಲೆಗಳೇ ಮೊದಲನೇ ಮೂರನೇ ಸ್ಥಾನ, 3 ಸ್ಥಾನಗಳಿರ್ತಕ್ಕಂಥದ್ದು ನಮಗೆ ಹೆಮ್ಮೆ ತರ್ತಕ್ಕಂಥದ್ದು. ಮೊದಲನೇದು ಯಾವುದು? ಮೊದಲೇದು ಇದು ಮೊರಾರ್ಜಿ ದೇಸಾಯಿ ಮೇಲ್ನಳ್ಳಿ ಶಾಲೆ 625ಕ್ಕೆ 620 ಅಂಕ ಪಡೆದಂಥ ದರ್ಶನ್ ಅಂತ ಹುಡುಗ. ನಂತರ KPSC Huliyar, ಅದು ಸರ್ಕಾರಿ ಶಾಲೆ, ಅಲ್ಲಿ 619 ತೆಗೆದಂಥ ಮಗು. ಮತ್ತು ಎಳ್ನೋಡು ಸರ್ಕಾರಿ ಪ್ರೌಢಶಾಲೆ 618 ತೆಗೆದಂಥದ್ದು. ಈ ಥರ ನಮಗೆ ಹೆಮ್ಮೆ ಇದೆ, ಸರ್ಕಾರಿ ಶಾಲೆಯಲ್ಲೂ ಕೂಡ ನಮ್ಮ ಶಿಕ್ಷಕರು ಉತ್ತಮ ರೀತಿಯಲ್ಲಿ ಕಲಿಕೆಯನ್ನು ಮಾಡ್ತಾಯಿದ್ದಾರೆ ಅಂತ ಒಂದು ಪ್ರೇರಣಾ ಶಿಬಿರ ಇದೆಲ್ಲ ಮಾಡಿ ಇವತ್ತು ನಮಗೆ ಖುಷಿ ಆಗ್ತದೆ. ಮೊನ್ನೆ KDB ಸಭೆಯಲ್ಲಿ ಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಚಿಕ್ಕನಾಯಕನಹಳ್ಳಿನಲ್ಲಿ ಯಾವ ಥರ ಅನುಸರಿಸ್ತಾ ಇದ್ದಾರೆ BEO ಮತ್ತು ಶಾಸಕರು, ಆ ರೀತಿ ನೀವು ಮಾಡಿ ಅಂತಕ್ಕಂಥದ್ದನ್ನ ಅಲ್ಲಿ ತುಂಬ ಅರ್ಧ ಗಂಟೆಗಳ ಕಾಲ ಇದೇ ವಿಷಯ ಚರ್ಚೆ ಆಯಿತು. ಯಾಕಾಯಿತು? ನೀವೆಲ್ಲ ತಂದುಕೊಟ್ಟಂಥ ಒಂದು ಗೌರವದಿಂದ.
ಅಲ್ಲಿ ಎಲ್ಲ BEOಗಳು ಆ ಥರ ಅನುಸರಿಸಿ, ಮತ್ತು ಶಾಸಕರಲ್ಲೇ ಪೈಪೋಟಿ ಬಿತ್ತು ನಮ್ಮಲ್ಲಿ ನಮ್ಮ ಕುಣಗಲ್ಲ ಶಾಸಕರು ರಂಗನಾಥ್ ಅವರು, ಇಲ್ಲ ಬಾಬಣ್ಣ ನೆಕ್ಸ್ಟ್ ನಾನು ಕೂಡ ನಿನ್ನನ್ನು ಅನುಸರಿಸ್ತೀನಿ, ಕೃಷ್ಣಪ್ಪ ತುರುವೇಕೆರೆ MLAಕಿನ್ನ 1% ಜಾಸ್ತಿ ನಮ್ಮ ತಾಲೂಕು ಪಡಿತೀನಿ ಅಂತಕ್ಕಂಥದ್ದು. ಈ ಥರ ಒಂದು ಪೈಪೋಟಿ ಯುಗ ಬೆಳೀಲಿಕ್ಕೆ ಆ ರೀತಿಯಲ್ಲಿ ಇವತ್ತು ಶೈಕ್ಷಣಿಕವಾಗಿ ನಾವು ಮುಂದೆ ಬರ್ತಕ್ಕಂಥದ್ದಕ್ಕೆ ಇವತ್ತು ಪ್ರಯತ್ನಗಳನ್ನ ಮಾಡ್ತಾಯಿದ್ದೀವಿ. ಖಂಡಿತ ಈ ಸಲ ನಮ್ಮ ಟಾಸ್ಕ್ ಬೇರೆ ಇದೆ. ನಾವು ಜಿಲ್ಲೆಗೆ ಮೊದಲು ಬರ್ತಕ್ಕಂಥದ್ದಲ್ಲ, ರಾಜ್ಯದಲ್ಲಿ ಪ್ರಥಮ ಸ್ಥಾನ ಬರಲಿಕ್ಕೆ ಏನೇನು ಮಾಡಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ನಾವು ತಯಾರಿಗಳನ್ನ ಆಗಲೇ ಹಲವಾರು ಮೀಟಿಂಗ್ಗಳನ್ನ ಕೂಡ ಮಾಡ್ತಾಯಿದ್ದೀವಿ ಶಿಕ್ಷಕರ ಜೊತೆ ಎಲ್ಲ. ನಂತರ ನೆಕ್ಸ್ಟ್ ವೀಕ್ ಮುಂದಿನ ತಿಂಗಳು ಮೊದಲನೇ ವಾರ ಮಕ್ಕಳನ್ನು ಕೂಡ ಕೂರಿಸ್ಕೊಂಡು ಅವ್ರ ಮುಖಾಂತರ ಇವತ್ತು ಅವರನ್ನೆಲ್ಲರನ್ನೂ ಕೂಡ ಆಯ್ಕೆ ಮಾಡಿಕೊಂಡು ಅವರೆಲ್ಲರನ್ನೂ ಕೂಡ ತಯಾರು ಮಾಡ್ತಕ್ಕಂಥ ಕೆಲಸ ನಮ್ಮ ಶಿಕ್ಷಕರುಗಳು ಮಾಡ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕೆಂಪೇಗೌಡರು ಜಯಂತಿನ ನಾವೆಲ್ಲರೂ ಕೂಡ ವಿಶೇಷವಾಗಿ ಆಚರಣೆ ಮಾಡಿದ್ವಿ. ಅವರ ಆದರ್ಶಗಳು ನಮ್ಮೆಲ್ಲರಿಗೂ ಕೂಡ ಚಿರಾಯುವಾಗಿ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು CET ನೀಟ್ದು ಅಷ್ಟೇ, ಮಕ್ಕಳ ಸೈನ್ಸ್ ಮಕ್ಕಳು ಇದ್ದೀರಾ ಅನ್ಸುತ್ತೆ, ಕಾಲೇಜ್ ಮಕ್ಕಳು ಇಲ್ಲಿದ್ದೀರಾ, ಎಷ್ಟು ಜನ ಇದ್ದೀರಾ? ಎಸ್. ಒಂದು ಕಳೆದ ವರ್ಷ ನಮಗೂ ನೀವೇ ಪ್ರೇರಣೆ. ಏನಾಯಿತು, ಕಳೆದ ವರ್ಷ ನಾವು ಸುಮಾರು 300 ಜನ ಮಕ್ಕಳಲ್ಲಿ 62 ಜನ ಮಕ್ಕಳು ಗೌರ್ಮೆಂಟ್ ಸೀಟ್ ಪಡೆದ್ರು CETನಲ್ಲಿ. ಅವ್ರ ತಂದೆ ತಾಯಿ ಖರ್ಚಿಲ್ದಂಗೆ ಇವತ್ತು ಓದ್ತಾ ಇದ್ದಾರೆ 62 ಜನ. 32 ಜನ ಇಂಜಿನಿಯರಿಂಗ್ ಹೋದರು, ಇನ್ನು 30 ಜನ ಮಕ್ಕಳು ಅಗ್ರಿಕಲ್ಚರು, ಹಾರ್ಟಿಕಲ್ಚರ್ ಈ ಥರ ವೆಟರ್ನರಿ ಇದಕ್ಕೆಲ್ಲ ಹೋದರು. ಅವರು ಆ ಥರ ಅವ್ರ ತಂದೆ ತಾಯಿಗೆ ಏನೂ ಕೂಡ ಖರ್ಚಿಲ್ಲದ ರೀತಿಯಲ್ಲಿ ಓದ್ತಾ ಇದ್ದಾರೆ. ಈ ಬಾರಿ 370 ಜನ ಮಕ್ಕಳು ಇವತ್ತು CETಗೆ ಬಂದಂಥದ್ದು. ಅದರಲ್ಲಿ ಸುಮಾರು ಇನ್ನೂ ಕೂಡ ಪಟ್ಟಿ ಮಾಡ್ತಾಯಿದ್ದೀವಿ ಯಾರ್ಯಾರು ಕಾಲೇಜಿಗೆ ಸೇರ್ಕೊಳ್ಳೋದು. ಸುಮಾರು 70ಕ್ಕಿಂತ ಹೆಚ್ಚು ಇಂಜಿನಿಯರಿಂಗ್ ಸೇರ್ತಾರೆ, 100ಕ್ಕಿಂತ ಹೆಚ್ಚು ಜನ ಗೌರ್ಮೆಂಟ್ ಸೀಟ್ ತೊಗೋತಾರೆ ಅಂತಕ್ಕಂಥದ್ದು ನಂಬಿಕೆ ಇದೆ. ಈ ಸಲ ಅದಕ್ಕೆ ಏನು ಮಾಡಿದ್ದೀವಿ ಅಂದರೆ, ಮುಂದಿನ ಸಲ ಇನ್ನೂ ನಿಮಗೆ ಸುಲಲಿತವಾಗಿ ಪರೀಕ್ಷೆಗಳನ್ನ ಬರೀಲಿಕ್ಕೆ, ಪರೀಕ್ಷೆಯಲ್ಲೂ ಕೂಡ ಒಳ್ಳೆ ಪರ್ಸೆಂಟೇಜ್ ತೊಗೊಳ್ಳಿಕ್ಕೆ, ಅದಕ್ಕೆ ನಾವು ಇವತ್ತು ಜುಲೈ ಸೆಕೆಂಡ್ ವೀಕಿಂದ ಪ್ರತಿ ಭಾನುವಾರ 27 ಭಾನುವಾರ ನಿಮ್ಮ ಪರೀಕ್ಷೆಗೆ ಬರೋದಕ್ಕೆ 27 ಭಾನುವಾರಗಳು ಕೂಡ ನಿಮಗೆ ಬೆಳಗ್ಗೆ ಒಂದು, ಸಂಜೆ ಮಧ್ಯಾಹ್ನ ಒಂದು, ಎರಡು ಪೇಪರು, ಎರಡೆರಡು ಪೇಪರು ಪ್ರತಿ ವಾರನೂ ಕೂಡ ನಿಮಗೆ CET NEET ಕೋಚಿಂಗನ್ನು ನಮ್ಮ ಜೂನಿಯರ್ ಕಾಲೇಜಲ್ಲೇ ಕೊಡಿಸೋವಂಥ ಕೆಲಸ ಮಾಡ್ತಾಯಿದ್ದೀವಿ. ಅದನ್ನು ನೀವೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ. 29ನೇ ತಾರೀಕು ನಿಮಗೆ ಪರೀಕ್ಷೆ ಇರುತ್ತೆ, ಅದನ್ನ ಆಯ್ಕೆ ಮಾಡ್ಕೊಳ್ಳೋದು. ಏಕೆಂದರೆ 400-500 ಜನ ನಾವು ಬರ್ತೀವಿ ಅಂತಾರೆ, ಅಷ್ಟು ಜನಕ್ಕೆ ಕೊಡಿಸ್ಲಿಕ್ಕಾಗಲ್ಲ, ಕ್ವಾಲಿಟಿ ಎಜುಕೇಷನ್ ಕೊಡಲಿಕ್ಕಾಗಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಅದರಲ್ಲಿ ಕಟ್ ಆಫ್ ಮಾರ್ಕ್ಸ್ ಇಟ್ಕೊಂಡು ಒಂದು 75 ಜನ ಫಸ್ಟ್ ಇಯರ್ನವ್ರಿಗೆ, 75 ಜನ ಸೆಕೆಂಡ್ ಇಯರ್ನವ್ರಿಗೆ ಮಾಡಿಸೋಂಥ ಕೆಲಸ ಮಾಡ್ತಾಯಿದ್ದೀವಿ. ಖಂಡಿತ ಅದನ್ನು 29ನೇ ತಾರೀಕು ತಾವೆಲ್ಲರೂ ಕೂಡ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಆಯ್ಕೆಯಾಗಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ, ಇದನ್ನು ಯಾಕೆ ಮಾಡ್ತಾಯಿದ್ದೀವಿ ಅಂದರೆ ನಿಮಗೆ ಪ್ರಾರಂಭದಿಂದಲೇ ನಿಮ್ಗೆ ಒಳ್ಳೆ ಶಿಕ್ಷಣ ಸಿಕ್ಕಿದ್ರೆ ನಿಮ್ಮ ಪರೀಕ್ಷೆಯಲ್ಲೂ ಕೂಡ ಒಳ್ಳೆಯ ಅಂಕವನ್ನು ಪಡಿಬೋದು. ಜೊತೆಗೆ ನೀವು ಮುಂದಿನ ದಿನಗಳಲ್ಲಿ CET ನೀಟ್ನು ಕೂಡ ಸುಲಲಿತವಾಗಿ, ಜೊತೆಗೆ IITನೂ ಕೂಡ ನೀವು ಕಾಂಪೀಟ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ದೃಷ್ಟಿಯಿಂದ ಇದನ್ನು ಉಚಿತವಾಗಿ ಮಾಡ್ತಾಯಿದ್ದೀವಿ ನಾವೆಲ್ಲ ಸ್ನೇಹಿತರು ಸೇರಿಕೊಂಡು. ದಯಮಾಡಿ ತಾವೆಲ್ಲರೂ ಕೂಡ ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಮಕ್ಕಳಿಗೆ ಹೇಳ್ತಾ, ಇವತ್ತು ತಮ್ಮ ಜೊತೆ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡಲಿಕ್ಕೆ ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಕೆಂಪೇಗೌಡರ ಒಂದು ನಡೆ, ಅವ್ರನ್ನ ಏನು ಕಟ್ಟೆಗಳನ್ನು ಕಟ್ಟಿದಂಥದ್ದು ಮತ್ತು ರಾಜ್ಯವನ್ನು ಕಟ್ಟಿದಂಥದ್ದು ಇದೆಲ್ಲದನ್ನು ಕೂಡ ಸ್ಮರಿಸ್ಕೊಂಡ್ರು. ಮಾಗಡಿಯಲ್ಲಿ ಹುಟ್ಟಿದ್ರು ಅವರೆಲ್ಲ ಉತ್ತಮ ರೀತಿಯಲ್ಲಿ ನಮ್ಮ ರಾಜ್ಯವನ್ನು ನಿರ್ಮಾಣ ಮಾಡಿ ಇವತ್ತು ರಾಜ್ಯಕ್ಕೆ ಒಂದು ಗರಿಯಾಗಿ ಬೆಂಗಳೂರನ್ನು ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು ಯಾವತ್ತೂ ಕೂಡ ನೆನಪಾಗಿರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೆ ಒಂದು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗಿನ ಸ್ಪರ್ಧಾತ್ಮಕ ಯುಗದಲ್ಲಿ.